Sulagna savadhana. ಮಾರನೇ ದಿನ ಗೌತಮಿಗೆ ಎಚ್ಚರವಾದಾಗ ಬೆಳಗ್ಗಿನ 8 ಗಂಟೆ. ಎಚ್ಚರವಾದ ಕೂಡಲೇ ದಿಗ್ಗನೆದ್ದು ಕುಳಿತಳು. ತಾನೆಲ್ಲಿದ್ದೀನಿ ಅಂತ ಅರ್ಥ ಮಾಡಿಕೊಳ್ಳುವುದಕ್ಕೆ ಅವಳಿಗೆ 5 ನಿಮಿಷ ಹಿಡಿಯಿತು. ನಂತರ ತನ್ನ ಮದುವೆ ತನ್ನೊಂದಿಗೆ ನಿಶ್ಚಯವಾದ ಹುಡುಗನೊಂದಿಗೆ ನಡೆಯಿತೋ ಅಥವಾ ಅದ್ಯಾರೋ ಬಂದು ತಾಳಿ ಕಟ್ಟಿದನಲ್ಲ ಅವನ ಜೊತೆ ನಡೆಯಿತೋ ಅನ್ನುವ ದ್ವಂದ್ವ ಕಾಡಿತ್ತು ಅವಳಿಗೆ. ಯಾಕೋ ಯಾವುದನ್ನು ಡಿಸೈಡ್ ಮಾಡಲಾಗದೆ ಮಂಚ ಬಿಟ್ಟು ಕೆಳಗಿಳಿದಳು. ಆದರೆ ತಾನು ರಾತ್ರಿ ಇಡೀ ಈ ರೀತಿ ಬೇರೆ ರೂಮಿನಲ್ಲಿ ಸೆಪರೇಟ್ ಆಗಿ ಮಲಗಿದ್ದೀನಿ ಎಂದರೆ ಆ ಹುಡುಗ ತಾಳಿ ಕಟ್ಟಿರುವುದೇ ನಿಜ ಅಂತ ಅವಳಿಗೆ ಅನ್ನಿಸಿತ್ತು. ಅವನನ್ನು ನೆನೆಸಿಕೊಂಡಂತೆ ತುಟಿ ಅರಳಿತು. ಹಿಂದೆಯೇ ಅವಳ ಮನಸ್ಸು, ಬುದ್ಧಿ ಎರಡೂ ಅವಳಿಗೆ ಹಿಡಿಶಾಪ ಹಾಕಲು ಶುರು ಮಾಡಿದವು. ಗೌತಮಿ, ಇವನ್ ಯಾರು ಏನು ಅಂತ ಗೊತ್ತಿಲ್ಲ, ತಾಳಿ ಕಟ್ಟಿದ ಅನ್ನೋ ಕಾರಣಕ್ಕೆ ಅವನ ಜೊತೆ ಬಂದಿದೀಯಾ? ನಿನ್ನ ಮುಂದಿನ ಗುರಿ ಇವನಿಂದ ಡಿವೋರ್ಸ್ ಪಡೆಯೋದು, ಅದನ್ನು ನೆನಪಿಟ್ಕೋ ಅಂತ ಅವಳ ಅಂತರಾತ್ಮ ಎಚ್ಚರಿಸಿತ್ತು. ಹೌದೌದು ಎಂದುಕೊಳ್ಳುತ್ತಾ ಗೌತಮಿ ತನ್ನ ಕೂದಲು ಕಟ್ಟಿಕೊಂಡು ಸ್ನಾನಕ್ಕೆ ಹೊರಟಳು. ಅಟ್ಯಾಚ್ ಬಾತ್ರೂಮ್ ಇದ್ದುದರಿಂದ ಅವಳಿಗೆ ಹೊರಬರುವ ಪ್ರಮೇಯವೇ ಬರಲಿಲ್ಲ. ಆದರೆ ಸ್ನಾನ ಮುಗಿಸಿ ಬಂದು ನೈಟಿ ಹಾಕಿಕೊಂಡವಳಿಗೆ ರೂಮಿನಿಂದ ಹೊರಹೋಗುವಾಗ ನೈಟಿಯಲ್ಲಿಯೇ ಇರಬೇಕೋ ಅಥವಾ ಡ್ರೆಸ್ ಹಾಕಿಕೊಳ್ಳಬೇಕೋ ಅಂತ ಕನ್ಫ್ಯೂಸ್ ಕಾಡಿತ್ತು. ನನ್ನ ಮದುವೆಯಾಗಿ ಇನ್ನೂ 24 ಗಂಟೆಯೂ ಕಳೆದಿಲ್ಲ, ನಾನಿನ್ನೂ ಹೊಸ ಮದುಮಗಳು, ಈಗಲೇ ನೈಟಿ ಯಾಕೆ, ಬೇಡ ಅಂತನ್ನಿಸಿತ್ತು ಅವಳಿಗೆ. ಕೂಡಲೇ ಒಂದು ಸಿಂಪಲ್ ಪಿಂಕ್ ಕಲರ್ ಕಾಟನ್ ಸೀರೆ ತೆಗೆದು ಉಟ್ಟುಕೊಂಡಳು. ನಿಲುವುಗನ್ನಡಿಯ ಮುಂದೆ ಕುಳಿತು ಹಣೆಗಿಟ್ಟುಕೊಂಡು ಜಡೆ ಹಾಕಿಕೊಂಡವಳಿಗೆ ತನ್ನ ಕತ್ತಿನಲ್ಲಿರುವ ತಾಳಿಯ ಸರ ತನಗೆ ವಿಶೇಷವಾದ ಕಾಂತಿ ತಂದುಕೊಟ್ಟಿದೆ ಅನ್ನುವ ಭಾವನೆ ಮೂಡಿಸಿತು. ನಾನೀಗ ಶ್ರೀಮತಿ ಅಂತನ್ನಿಸಿ ಅವಳ ಮುಖ ನಾಚಿಕೆಯಿಂದ ಕೆಂಪಾಯಿತು. ಆದರೆ ಆ ನಾಚಿಕೆ ಯಾಕೆ ಅಂತಲೇ ಅವಳಿಗೆ ಅರ್ಥವಾಗಲಿಲ್ಲ. ಯಾಕೆಂದರೆ ಅವಳನ್ನು ಮದುವೆಯಾದ ಹುಡುಗನ ಕಿರುಬೆರಳನ್ನು ಕೂಡ ಗೌತಮಿ ಟಚ್ ಮಾಡಿರಲಿಲ್ಲ. ಅವನ ಮೇಲೆ love ಆಗಲಿ ಅಟ್ಯಾಚ್ಮೆಂಟ್ ಆಗಲಿ ಏನೂ ಇರಲಿಲ್ಲ. ಅವನ ಹೆಸರು ಕೂಡ ಅವಳಿಗೆ ಮರೆತು ಹೋಗಿತ್ತು. ಮತ್ತೆ ಈ ನಾಚಿಕೆ ಯಾಕೆ ಅರ್ಥವಾಗಲಿಲ್ಲ. ಮತ್ತೊಮ್ಮೆ ಕನ್ನಡಿಯಲ್ಲಿ ತಾನು ಹೇಗೆ ಕಾಣುತ್ತಿದ್ದೇನೆ ಅಂತ ನೋಡಿಕೊಂಡಳು. ಕತ್ತಲ್ಲಿರುವ ಕರಿಮಣಿ ತನಗೊಂದು ಪ್ರೌಢಕಳೆ ತಂದುಕೊಟ್ಟಿದೆ ಅಂತನ್ನಿಸಿತ್ತು. ಅದರರ್ಥ ಇನ್ಮುಂದೆ ನಾನು ಹುಡುಗಿಯಲ್ಲ, ಆಂಟಿ ಎನ್ನುವ ಕಹಿ ಸತ್ಯ ಅವಳನ್ನು ಇರಿಯಿತು. ತತ್, ಆದಷ್ಟು ಬೇಗ ಡಿವೋರ್ಸ್ ತಗೊಂಡು ತಾಳಿ ತೆಗಿಬೇಕು, ಆಗ ನಾನು ಮತ್ತೊಮ್ಮೆ ಹುಡುಗಿ ಆಗ್ಬೋದು ಅಂತ ಅಂದುಕೊಳ್ಳುತ್ತಾ ಹೋಗಿ ರೂಮಿನ ಬಾಗಿಲು ತೆರೆದು ನಡುಮನೆಗೆ ಕಾಲಿಟ್ಟಳು.
ಗೌ ಎನ್ನುವ ಏಕಾಂತ ಬಂದು ಅವಳನ್ನು ಬಡಿಯಿತು. ಅವಳನ್ನು ಸ್ವಾಗತಿಸಲು ಅಲ್ಲಿ ಯಾರೂ ಇರಲಿಲ್ಲ. ಇಡೀ ಮನೆಯಲ್ಲಿ ತಾನೊಬ್ಬಳೇ ಒಂಟಿ ಅಂತನ್ನಿಸಿ ಒಂದು ಕ್ಷಣ ಗೌತಮಿ ಸಿಕ್ಕಾಪಟ್ಟೆ ಡಿಪ್ರೆಸ್ ಆಗಿಬಿಟ್ಟಳು. ತಾನಷ್ಟು ಮುತುವರ್ಜಿ ವಹಿಸಿ ಸಿಂಗರಿಸಿಕೊಂಡು ಬಂದರೆ ನೋಡುವವರು ಯಾರೂ ಇಲ್ಲ ಎನ್ನುವ ನೋವು ಅದು. ಕಡೆಗೆ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಅಡುಗೆ ಮನೆಯೊಳಗೆ ಇಣುಕಿದಳು. ಅಲ್ಲಿ ಎಲ್ಲವೂ ಅಸ್ತವ್ಯಸ್ತವಾಗಿದ್ದವು. ಬಹಳ ಕಷ್ಟಪಟ್ಟು ಸಕ್ಕರೆ ಮತ್ತು ಚಹಾ ಪುಡಿ ಡಬ್ಬ ಹುಡುಕಿ ಫ್ರಿಡ್ಜಿನಿಂದ ಹಾಲು ತೆಗೆದು ಟೀ ಮಾಡಿಕೊಂಡು ಬಂದು ಕೂತಳು. ಡೈನಿಂಗ್ ಟೇಬಲ್ ಮೇಲೆ ಹಾಟ್ ಬಾಕ್ಸ್ ಕಾಣಿಸಿತು. ಓಡಿ ಹೋಗಿ ನೋಡಿದಳು. ಅವಳು ಸೀರೆಯುಟ್ಟಿರುವಾಗ ಓಡಿರುವ ಇತಿಹಾಸವೇ ಇರಲಿಲ್ಲ. ಆದರೇನು ಮಾಡೋದು, ಹಸಿವು ಎನ್ನುವುದು ಅವಳನ್ನು ಸೀರೆಯಲ್ಲಿಯೂ ಓಡುವ ಹಾಗೆ ಮಾಡಿತ್ತು. ತೆರೆದು ನೋಡಿದರೆ ಬಿಸಿ ಬಿಸಿ ಉಪ್ಪಿಟ್ಟು ಕೂತಿತ್ತು. ಗೌತಮಿಯ ಕಣ್ಣುಗಳು ಇಷ್ಟಗಲವಾಯಿತು. ಉಪ್ಪಿಟ್ಟು ಎಂಬ ವಸ್ತುವನ್ನು ನೋಡಿ ಅವಳ ಇಡೀ ಜೀವನದಲ್ಲಿ ಒಮ್ಮೆಯೂ ಖುಷಿಪಟ್ಟವಳಲ್ಲ ಅವಳು. ಆದರೆ ಇಂದು ಯಾಕೋ ತುಂಬ ಹೊಟ್ಟೆ ಹಸಿಯುತ್ತಿತ್ತು ಅವಳಿಗೆ. ಅಮ್ಮನ ಮನೆಯಲ್ಲಿದ್ದರೆ ತಿಂಡಿ ತಿನ್ನುವಷ್ಟರಲ್ಲಿ ಗಂಟೆ 11 ಆಗುತ್ತಿತ್ತು. ಆದರೆ ಇಲ್ಲಿ ಯಾಕೋ 9ಕ್ಕೆಲ್ಲ ಹೊಟ್ಟೆ ಹಸಿವು ಶುರುವಾಗಿತ್ತು ಅವಳಿಗೆ. ಅದಕ್ಕೆ ಟೀ ಲೋಟದ ಮೇಲೆ ಪುಟ್ಟ ತಟ್ಟೆ ಮುಚ್ಚಿ ಮೊದಲು ತಿಂಡಿ ತಿಂದು ನಂತರ ಟೀ ಕುಡಿದಳು. ಹಾಯ್ ಎನಿಸಿತು ಅವಳಿಗೆ. ಟೈಮ್ ನೋಡಿದರೆ 9:30. ಹೊಟ್ಟೆ ಏನೋ ತುಂಬಿತು, ಈಗೇನು ಮಾಡಲಿ ಎಂದು ಆ ಕಡೆ ಈ ಕಡೆ ನೋಡಿದಳು. ಅಷ್ಟರಲ್ಲಿ ನಮ್ಮ ಪುಟ್ಗೌರಿ ಎದ್ಬಿಟ್ಟಿದೆ ಎಂಬ ವಸಂತಮ್ಮನವರ ಧ್ವನಿ ಕೇಳಿಸಿತ್ತು. ಬೆಚ್ಚಿ ಬಾಗಿಲ ಕಡೆ ನೋಡಿದಳು. ಅಲ್ಲಿ ವಸಂತಮ್ಮ ಬೆಲೆ ಬಾಳುವ ಥಳಥಳಿಸುವ ಬಾರ್ಡರಿನ ಕಾಟನ್ ಸೀರೆಯುಟ್ಟು ಕೊರಳಿನ ತುಂಬ ಸರಗಳನ್ನು ಧರಿಸಿ ದೊಡ್ಡ ಮೂಗುಬೊಟ್ಟಿನಿಂದ ಕಂಗೊಳಿಸುತ್ತಾ ಸಾಕ್ಷಾತ್ ಲಕ್ಷ್ಮೀದೇವಿಯ ಹಾಗೆ ನಿಂತಿದ್ದರು. ಆದರೆ ಅವರು ಅಷ್ಟೆಲ್ಲ ಸಿಂಗಾರಗಳನ್ನು ಮಾಡಿಕೊಂಡಿದ್ದರೂ ಅವರ ಮುಖದ ಮೇಲೆ ವಿಶೇಷವಾದ ಕಾಂತಿ ತಂದುಕೊಟ್ಟಿದ್ದು ಅವರ ಕೊರಳಲ್ಲಿದ್ದ ಕರಿಮಣಿ ಸರವೇ. ಈ ಸರದಲ್ಲಿ ಅದೇನು ಮ್ಯಾಜಿಕ್ ಇದೆಯಪ್ಪ ಎಂತನ್ನಿಸಿತ್ತು ಗೌತಮಿಗೆ. ಅಮ್ಮ ಎಂದಳು ಅಪ್ರಯತ್ನವಾಗಿ. ವಸಂತಮ್ಮನಕ್ಕೂ ನಾನು ನಿಮ್ಮಮ್ಮನೇ, ನಿಮ್ಮಪ್ಪ ಎಲ್ಲ ಹೇಳಿದ್ದಾರೆ, ನೀನು ತಾಯಿ ಇಲ್ಲದ ತಬ್ಬಲಿ ಅಂತ ಅಂದ್ಕೋಬೇಡ, ನಾನಿದ್ದೀನಿ ನಿಮ್ಮಮ್ಮ ಎಂದರು ಒಳಬರುತ್ತಾ. ಅಪ್ಪ ಹೇಳಿದ್ರಾ? ಯಾವಾಗ ಕೇಳಿದಳು ಗೌತಮಿ. ಈಗ ಬೆಳಿಗ್ಗೆಯೇ ಬಂದರು. ನಿಮ್ಮಪ್ಪನೂ ನಮ್ಮನೆಯವರು ಸ್ನೇಹಿತರು ಅಂತ ಮೊದಲೇ ಹೇಳಿದ್ದೇನಲ್ಲ, ನಿನ್ನ ನೋಡಲು ಬಂದ್ರಂತೆ, ನೀನಿನ್ನೂ ಎದ್ದಿಲ್ಲ ಅಂತ ನಮ್ಮನೆಗೆ ಬಂದರು ಅಂತ ವಸಂತಮ್ಮ ಹೇಳುವಷ್ಟರಲ್ಲಿ ಗೌತಮಿ ಸೀರೆ ನೆರಿಗೆಯನ್ನು ಎತ್ತಿಕೊಂಡು ಹೊರಗೆ ಓಡಿಯಾಗಿತ್ತು. ಹೆಣ್ಣು ಮಕ್ಕಳ ತವರಿನ ವ್ಯಾಮೋಹದ ಅರಿವಿದ್ದ ವಸಂತಮ್ಮ ನಸುನಗುತ್ತಾ ಮನೆಯ ಬಾಗಿಲು ಮುಂದೆ ಮಾಡಿಕೊಂಡು ತಾವು ತಮ್ಮ ಮನೆಯತ್ತ ನಡೆದರು. ಅದು ಔಟ್ ಹೌಸ್ ರೀತಿ ಇದ್ದುದರಿಂದ ಹೊರಗಿನವರು ಯಾರೂ ಮನೆಯೊಳಗೆ ಹೋಗಲಾಗುತ್ತಿರಲಿಲ್ಲ.
ಬೀಗ ಹಾಕದಿದ್ದರೂ ಮನೆ ಯಾವಾಗಲೂ ಸೇಫ್ ಆಗಿಯೇ ಇರುತ್ತಿತ್ತು. ಇತ್ತ ಗೌತಮಿ ಅಪ್ಪ ಬಂದಿದ್ದಾರೆ ಅಂತ ಗೊತ್ತಾದ ಕೂಡಲೇ ಅಪ್ಪನನ್ನು ನೋಡುವ ತವಕದಲ್ಲಿ ಓಡಿ ಬಂದಿದ್ದಳು. ಆದರೆ ಅವಳಿಂದ ಆ ಮನೆಯ ಹೊಸ್ತಿಲು ದಾಟಿ ಒಳಗೆ ಹೋಗಲಾಗಲಿಲ್ಲ. ಅಂತಹ ವೈಭವೋಪೇತ ಬಂಗಲೆಯನ್ನು ಅವಳು ತನ್ನ ಕನಸಿನಲ್ಲಿಯೂ ಕಂಡಿರಲಿಲ್ಲ. ಯಾಕೋ ಅದರ ಶ್ರೀಮಂತಿಕೆ ಮುಂದೆ ತಾನು ಕುಬ್ಜಳಾದಂತೆ ಅನ್ನಿಸಿ ಎರಡು ಹೆಜ್ಜೆ ಹಿಂದಿಟ್ಟಳು. ಅಷ್ಟರಲ್ಲಿ ಭುವನ್ ಒಳಗಿದ್ದವನು ಮುಖ ಮಾತ್ರ ಹೊರಗೆ ಹಾಕಿ ಗೌತಮಿಯನ್ನು ನೋಡಿದ. ಗೌತಮಿಗೆ ಅವನು ಯಾರು ಎಂಬ ಗುರುತು ಸಿಗಲಿಲ್ಲ. ಆದರೆ ಈ ಮುಖವನ್ನ ಎಲ್ಲೋ ನೋಡಿದ ಹಾಗಿದೆಯಲ್ಲ ಅಂತ ಮಾತ್ರ ಅನ್ನಿಸಿತ್ತು. ಭುವನ್ ಕೂಡ 2 ಸೆಕೆಂಡ್ ದಿಟ್ಟಿಸಿದವನು, ಎಸ್, ಯಾರು ಬೇಕಿತ್ತು ಎಂದ. ಅದು ಅದು ಅಪ್ಪ ತಡವರಿಸಿದಳು. ಭುವನ್ಗೆ ಆಗ ತನ್ನ ತಪ್ಪಿನ ಅರಿವಾಯ್ತು. ರೀ, ನೀವಾ ಗೌತಮಿನಾ? ಅಯ್ಯೋ ದೇವ್ರೆ, ಒಂದೊಂದು ಡ್ರೆಸ್ಸಲ್ಲಿ ಒಂದೊಂದು ಥರ ಕಾಣ್ತೀರಲ್ರಿ, ನನಗೆ ಹೇಗೆ ಗೊತ್ತಾಗಬೇಕು ಅದು ನೀವೇ ಅಂತ? ನಾನೇ ನಿಮ್ಮನ್ನು ನೋಡಿ ಮೆಚ್ಚಿ ಮದುವೆ ಆಗಿದ್ದೀನಾ? ಬನ್ನಿ ಬನ್ನಿ ಕರೆದ. ಅವನು ಹೇಳಿದ್ದು ಕೇಳಿ ಗೌತಮಿಯ ಮುಖ ಪೆಚ್ಚಾಯಿತು. ನಾನು ನಿಮ್ಮನ್ನೇನು ಮೆಚ್ಚಿ ಮದುವೆ ಆಗಿಲ್ಲ, ಮದುವೆ ಆಗಿ ಅಂತ ಕೂಡ ಕೇಳಿರಲಿಲ್ಲ, ನೀವೇ ನನ್ನ ಪರ್ಮಿಷನ್ ಕೂಡ ಕೇಳದೆ ತಾಳಿ ಕಟ್ಟಿದವರು ಎನ್ನಲು ಹೋದಳು. ಯಾಕೋ ಧ್ವನಿ ಗಂಟಲಿನಿಂದ ಆಚೆಯೇ ಬರಲಿಲ್ಲ. ಸುಮ್ಮನೆ ಅವನ ಹಿಂದೆ ನಡೆದಳು. ಭುವನ್ ಅವಳನ್ನು ಒಂದಷ್ಟು ರೂಮುಗಳನ್ನು ದಾಟಿಸಿ ಕಡೆಗೊಂದು ರೂಮಿಗೆ ಬಿಟ್ಟು ಮಾಯವಾದ. ಅಲ್ಲಿನ ಹಾಸಿಗೆಯಲ್ಲಿ ಭುವನ್ನ ಬಾಸ್ ವಿಠ್ಠಲ್ ರಾವ್ ಮಲಗಿದ್ದರು. ಅವರ ಪಕ್ಕ ರಾಯರು ಕೂತಿದ್ದರು. ಮಂಚದ ಹಿಂದೆ ವಸಂತಮ್ಮ ನಿಂತಿದ್ದರು. ಗೌತಮಿ ಅವರನ್ನು ನೋಡಿ, ಇವರಿಗಿಂತ ಮುಂಚೆ ಓಡಿ ಬಂದವಳು ನಾನು, ಇವ್ರು ನೋಡಿದ್ರೆ ನನಗಿಂತ ಮುಂಚೆ ಇಲ್ಲಿದ್ದಾರೆ, ಬಹುಶಃ ಇಲ್ಲಿಗೆ ಬರುವುದಕ್ಕೆ ಯಾವುದೋ ಶಾರ್ಟ್ಕಟ್ ರೂಟ್ ಇದೆ ಅನ್ಸುತ್ತೆ ಎಂದುಕೊಂಡಳು. ಗೌತಮಿ, ಹೇಗಿದ್ದೀಯಮ್ಮ ಅಂತ ರಾಯರು ಕೇಳಿದರು. ಚೆನ್ನಾಗಿದ್ದೀನಿ ಅನ್ನೋ ಹಾಗೆ ತಲೆಯಾಡಿಸಿದಳು. ಯಾಕೋ ಆ ಮನೆಯ ವೈಭವ ನೋಡಿ ಅವಳ ಬಾಯಿ ಕಟ್ಟಿದ ಹಾಗೆ ಅನ್ನಿಸುತ್ತಿತ್ತು. ದುಡ್ಡಿನ ಮುಂದೆ ಮನುಷ್ಯ ಎಷ್ಟು ಅಸಹಾಯಕನಾಗುತ್ತಾನಲ್ವ ಅನ್ನುವ ಮಾತು ಗೌತಮಿಗೆ ಈಗ ಅನುಭವಕ್ಕೆ ಬರುತ್ತಿತ್ತು. ಪುಣ್ಯ, ಆ ಹುಡುಗ ಇವರ ಮಗನಲ್ಲ, ಇಲ್ದಿದ್ರೆ ಈ ಪರಿಸರದಲ್ಲಿ ನನಗೆ ಒಂದು ಕ್ಷಣ ಕೂಡ ಇರಲಾಗ್ತಿರ್ಲಿಲ್ಲ ಅಂತ ಗೌತಮಿ ನಿಟ್ಟುಸಿರು ಬಿಟ್ಟಳು. ಇವರು ನಿನ್ನ ಗಂಡನ ಬಾಸ್ ಕಣಮ್ಮ, ನಿನ್ನೆಯೇ ಪರಿಚಯ ಮಾಡಿಸ್ಬೇಕಿತ್ತು, ಆದರೆ ನೀನು ಶಾಕಲ್ಲಿರ್ತೀಯ ಅಂತ ನಿನ್ನ ಡಿಸ್ಟರ್ಬ್ ಮಾಡುವುದಕ್ಕೆ ಹೋಗಲಿಲ್ಲ ಎಂದರು ವಸಂತಮ್ಮ. ಗೌತಮಿ ವಿಠ್ಠಲ್ ರಾವ್ ಅವರ ಕಾಲು ಮುಟ್ಟಿ ನಮಸ್ಕರಿಸಲು ಹೋದವಳು ಮಿಂಚು ಹೊಡೆದಂತಾಗಿ ಕೈ ಹಿಂದೆ ತೆಗೆದುಕೊಂಡಳು. ಅವಳ ಕಣ್ಣುಗಳಲ್ಲಿ ಅಪನಂಬಿಕೆ ಇಣುಕಿತ್ತು. ವಿಠ್ಠಲ್ ರಾವ್ ಅವರಿಗೆ ಎರಡು ಕಾಲು ಇರಲಿಲ್ಲ. ಸಾರಿ ಸರ್ ಎಂದಳು ಗಿಲ್ಟಿನಿಂದ.
ಪರವಾಗಿಲ್ಲ ಬಿಡಮ್ಮ, ನಿನಗೆ ಆಶೀರ್ವಾದ ಮಾಡುವ ಅರ್ಹತೆ ನನಗಿಲ್ಲ ಅಂತ ಅಂದ್ಕೊಳ್ತೀನಿ ಎಂದರು ವಿಠ್ಠಲ್ರಾವ್. ರಾಯರು ವಿಷಯ ಬದಲಿಸುತ್ತಾ, ಏನಂತಾರೆ ಅಳಿಯಂದ್ರು? ಅವರ ಮನೆ ನಿನಗೆ ಹಿಡಿಸಿತಾ? ರಾತ್ರಿ ಚೆನ್ನಾಗಿ ನಿದ್ದೆ ಬಂತೇನಮ್ಮ? ಎಷ್ಟೇ ಆಗಲಿ ಹೊಸ ಪರಿಸರ ಅಲ್ವಾ ಅಂತ ಕೇಳಿದರು. ಗೌತಮಿ ಅವರ ಎಲ್ಲ ಪ್ರಶ್ನೆಗಳಿಗೂ ಹ್ಞೂ ಅಂತ ತಲೆಯಲ್ಲಾಡಿಸುವಷ್ಟರಲ್ಲಿ ವಸಂತಮ್ಮ ಮಧ್ಯೆ ಬಾಯಿ ಹಾಕಿ, ಅಯ್ಯೋ ನೀವೊಳ್ಳೆ ಹೊಸ ದಂಪತಿಗಳು ನಿದ್ದೆ ಬೇರೆ ಮಾಡ್ತಾರಾ? ಏನಮ್ಮ ಗೌತಮಿ, ನಾನು ಹೇಳಿದ್ದು ಸರಿ ತಾನೇ ಅಂತ ನಗುತ್ತಾ ಕೇಳಿದರು. ಗೌತಮಿಗೆ ಆ ಮಾತಿಗೆ ಏನುತ್ತರಿಸಬೇಕು ಅಂತ ಅರ್ಥವಾಗದೆ ಎಲ್ಲರ ಮುಖ ನೋಡತೊಡಗಿದಳು. ಇತ್ತ ರಾಯರ ಮುಖ ಕೂಡ ಹುಳ್ಳಗಾಗಿತ್ತು. ಕತೆ ಮುಂದುವರಿಯುತ್ತದೆ. ನಿಮಗೆ ನನ್ನ ಸ್ಟೋರೀಸ್ ಇಷ್ಟ ಆಗ್ತಾಯಿದ್ರೆ, ನಾನು ಹೇಳೋ ರೀತಿ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಈ ಕತೆಗಳನ್ನ ಕೇಳ್ತಾ ಇದ್ದೀರಿ, ಆನಂದಿಸ್ತಾ ಇದ್ದೀರಿ, ಆಸ್ವಾದಿಸ್ತಾ ಇದ್ದೀರಿ, ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತು ನಿಮಗೇನಾದರೂ ಕತೆ ಬರೆಯೋ ಅಭ್ಯಾಸ ಇದ್ದರೆ ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಸ್ಟೋರಿ ನಡೆದಿದ್ರೆ ನೀವು ನನ್ನ ಚಾನಲ್ನಲ್ಲಿ ಹಂಚ್ಕೊಳ್ಬಹುದು. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ email-id ಮತ್ತು instagram account ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು ಕೂಡ ಶೇರ್ ಮಾಡಿ. Thanks for watching. Thank you.